ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಿಮ್ಮ ಜೊತೆ Khushi with life. ನಾನು ಇವತ್ತು ನಿಮ್ಮ ಜೊತೆ ಏನಪ್ಪ ಶೇರ್ ಮಾಡ್ತಿದ್ದೀನಿ ಅಂತಂದರೆ, ನಾಲ್ಕನೇ ದಿನದ weight loss challenge ಏನಿದೆ ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಮತ್ತು ನನ್ನ ರೊಟೀನ್ ಹೇಗೆ ಸ್ಟಾರ್ಟ್ ಆಗುತ್ತೆ ಅಂತಲೂ ಹೇಳ್ತೀನಿ. ಎಲ್ಲನೂ ನಾನು ಅಂದರೆ ಎಲ್ರಿಗೂ ಗೊತ್ತಿರುತ್ತೆ ಇದು ಕಾಮನ್ ಆಗಿ ಅಂತ ಹೇಳ್ಬಿಟ್ಟು ನಾನು ಯಾವುದನ್ನು ಇನ್ ಡೀಟೇಲಾಗಿ ನಾನು ಹೇಳ್ಕೊಂಡಿಲ್ಲ. ಸೊ ಇವತ್ತಿನ ವೀಡಿಯೋದಲ್ಲಿ ಇನ್ ಡೀಟೇಲಾಗಿ ಹೇಳ್ಕೊಳ್ಳೋಕೆ ಟ್ರೈ ಮಾಡ್ತೀನಿ. ಆ್ಯಂಡ್ then ಯಾರೆಲ್ಲ ಹೊಸದಾಗಿ ಯೂಟ್ಯೂಬ್ ಚಾನಲ್ನ ನೋಡ್ತೀರಾ, ಮೀನ್ಸ್ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಿದ್ದೀರಾ, ಅವರು ಖಂಡಿತವಾಗ್ಲೂ ಪಕ್ಕದಲ್ಲಿರುವಂತಹ ಸಬ್ಸ್ಕ್ರೈಬ್ ಬಟನ್ ಏನಿರುತ್ತೆ ಅದರಲ್ಲಿ ಆಲ್ ಅನ್ನೋದನ್ನ ಸಬ್ಸ್ಕ್ರೈಬ್ ಎನೇಬಲ್ ಮಾಡ್ಕೊಂಡು ನೋಡಿದ್ರೆ ನನ್ನ ಎಲ್ಲ ವೀಡಿಯೋಸ್ ನೋಟಿಫಿಕೇಷನ್ಗೂ ಫಸ್ಟ್ ಬರುತ್ತೆ. ಓಕೆನಾ? ಸೊ ಹಿಂಗೆ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಬನ್ನಿ ನೋಡ್ಕೊಂಡು ಬನ್ನಿ ಫಸ್ಟ್ ಏನೆಲ್ಲ ಆಯಿತು ಅಂತ ಹೇಳ್ಬಿಟ್ಟು. ಆ್ಯಸ್ ಯೂಶುವಲ್ ಬೆಳಗ್ಗೆ ಎದ್ದು ವಾಮ್ ವಾಟರಿಂದ ನಾನು ಡೇ ಸ್ಟಾರ್ಟ್ ಮಾಡಿದ್ದೀನಿ. <clears throat> ಜೊತೆಗೆ ಚಪಾತಿ, ತಿಂಡಿ ಮತ್ತು ಕೋಸು ಏನಿರುತ್ತೆ, ಕ್ಯಾಬೇಜ್ ಏನಂತೀವಿ, ಕ್ಯಾಬೇಜು ಮತ್ತು ಕ್ಯಾರೆಟ್ ಹಾಕ್ಬಿಟ್ಟು ಸಾಗು ಮಾಡಿದ್ದಿದ್ದು. ಬಟ್ ನನಗೆ ಯಾಕೋ ಒಂಥರ ಫುಲ್ಲು ಇದು ಅಂತ ಅನ್ನಿಸ್ಬಿಡ್ತು, ನಂಗೆ ತಿನ್ನೋಕ್ಕಾಗಲಿಲ್ಲ ಜಾಸ್ತಿ. ಮೀನ್ಸ್ ಅದೇನೋ ಫುಲ್ ಕ್ಯಾಬೇಜ್ ಒಂಥರ ಖಾರ ಖಾರ ರೀತಿ ಫೀಲ್ ಆಗಿಬಿಡ್ತು. ಸೊ ಹಾಗಾಗಿ ಆ್ಯಂಡ್ then ತಿಂಡಿ ಎಲ್ಲ ತಿಂದ್ಕೊಂಡು ನೆಕ್ಸ್ಟು ಏನು ಪ್ರೊಸೀಜರ್ ಅಂತ ಅಂದರೆ, ನನಗೇನು ಪ್ರಾಬ್ಲಮ್ ಆಗಿದೆ ಇದರಲ್ಲಿ ಅಂತ ಹೇಳ್ತೀನಿ ನಿಮಗೆ. ಅಂದರೆ ಪ್ರತಿಯೊಬ್ಬರಿಗೂ ಅಷ್ಟೇ weight ಲಾಸ್ ಮಾಡ್ಬೇಕಾದ್ರೆ ತುಂಬಾ ಪ್ರಾಬ್ಲಮ್ಸ್ ಫೇಸ್ ಮಾಡಬೇಕಾಗತ್ತೆ. ಈ ಸಿಚುವೇಷನಲ್ಲಿ ನನಗೇನಾಯಿತು ಅಂತ ನಿಮ್ಮ ಜೊತೆ ಮುಂದೆ ಹೇಳ್ಕೊಡ್ತೀನಿ ನಾನು. ಸೊ ಬೆಳಗ್ಗೆ ಚಪಾತಿ ಮತ್ತು ಏನಿದೆ ಸಾಗು, ತರಕಾರಿ ಸಾಗು ಆಯಿತು. ಅದ್ರ ಜೊತೆಗೆ ನಾನು ಸ್ವಲ್ಪ ಕೂಲ್ ಆಗಲಿ ಬಾಡಿ, ಸ್ವಲ್ಪ ಹೀಟ್ ಆಗಿದೆ ಅಂತ ಹೇಳ್ಬಿಟ್ಟು ಸೌತೆಕಾಯಿ ತಿಂದೆ. Then ನಾನು ಸೌತೆಕಾಯಿ ಆದರೆ ತಿನ್ಬೋದು, ಏನು ಅಂತ ಏನೂ ಇಲ್ಲ. ಬಟ್ ಡೈಲಿ ಎಳನೀರು ಮತ್ತು ಮಜ್ಜಿಗೆ ಆದರೆ ಶೀತ ಆಗಿಬಿಡುತ್ತೆ ಅಂತ ಭಯ ಅಷ್ಟೇ. ಆ್ಯಂಡ್ then ಕೆಲವ್ರಿಗಾಗುತ್ತೆ, ಕೆಲವ್ರಿಗಾಗಲ್ಲ. ಓ ಏನು ಶೀತ ಆಗಿಬಿಡುತ್ತೆ ಅಂತ ಅನ್ಕೊಬಿಡ್ಬೋದು ನೀವು, ಬಟ್ ಕೆಲವ್ರ ಬಾಡಿಗೆ ಹಂಗಿರುತ್ತೆ. ಸೊ ಹಾಗಾಗಿ ಸೌತೆಕಾಯಿನೇ ತಿಂದೆ. ನೋಡ್ತಿದ್ರಲ್ವ, ಒಂದು 3-4 ಪೀಸ್ ಸೌತೆಕಾಯಿ ತಿಂದ್ಬಿಟ್ಟು ಇನ್ನೇನು ಮಧ್ಯದಲ್ಲಿ ಇನ್ನೇನು ತಿನ್ನೋಂಗಿಲ್ಲ ನಾವು. ಏನಾದ್ರು ತಿನ್ನಬೇಕು ಅಂತ ಅನಿಸುತ್ತೆ, ಕ್ರೇವಿಂಗ್ ಬಂದರೆ ಬರೀ ನೀರಷ್ಟೇ. ಬಟ್ ನನಗೆ ಇನ್ ಫ್ಯೂಚರ್ ಡೇಸಲ್ಲಿ ನನಗೇನು ಮುಂದೆ ಏನು ಅಂದರೆ ತಲೆಗೆ ಬರೋದು ಏನಪ್ಪ ಅಂತಂದರೆ, ಇವಾಗೇನೋ ಸ್ಕೂಲು ಹೆಂಗೋ ಹಾಫ್ ಡೇ ಇದೆ, ಮೀನ್ಸ್ ರಜಾ ದಿನಗಳಿದೆ, ಹೆಂಗೋ ಮೇಂಟೈನ್ ಆಗುತ್ತೆ, ಮನೆಗೆ ಬಂದು ಅಡುಗೆ ಎಲ್ಲ ಮಾಡ್ಕೊಂಡು ಊಟ ಮಾಡ್ಕೊಂಡು ಹೋಗ್ಬೋದು, ಲೈಕ್ ಈಗ ಸದ್ಯದಲ್ಲಿ ಹಾಫ್ ಡೇ ಇರೋದ್ರಿಂದ. ಬಟ್ ಇನ್ ಫ್ಯೂಚರ್ ಡೇಸಲ್ಲಿ ಸ್ಕೂಲಲ್ಲಿ ಲಾಂಗ್ ಟೈಮ್ ಮೀನ್ಸ್ 4-5 ತನಕ ಅಲ್ಲೇ ಇರಬೇಕಾಗುತ್ತೆ. ಸೊ ಏನು ಬೆಳಗ್ಗೆ ಮಾಡಿರ್ತೀವಿ ಅದನ್ನೇ ಬಾಕ್ಸ್ಗೆ ಹಾಕ್ಕೊಂಡು ತೊಗೊಂಡೋಗ್ಬೇಕಲ್ವಾ. ಸೊ ಅದರಿಂದ ಏನು ಮಾಡಬೇಕು, ಇನ್ನು ಅದನ್ನೇ ನಾವು ರೂಢಿ ಮಾಡ್ಕೋಬೇಕು. ಯಾಕೆಂತಂದರೆ ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕಾಗಿರೋದು ಅಂಥದ್ದು. ಸೊ ಹಾಗಾಗಿ ನಾನು ಬೆಳಗ್ಗೆ ಚಪಾತಿನೇ ಒಂದು, ಮತ್ತು ಜೊತೆಗೆ ಸ್ವಲ್ಪ ಮುದ್ದೆ, ಪಲ್ಯ ಏನಿದೆ ಹೆಸ್ರುಕಾಳು ಮತ್ತು ಬೇಳೆ ಸೊಪ್ಪು, ನುಗ್ಗೆ ಸೊಪ್ಪು ಹಾಕ್ಬಿಟ್ಟು ಪಲ್ಯ ಮಾಡಿದ್ದು. ಸೊ ಅದ್ರದ್ದು ಮತ್ತು ಉಪ್ಪು ಸಾಂಬಾರು ಇಷ್ಟು ತಿಂದಿದ್ದೀನಿ. ಸೊ ಇಷ್ಟು ಸಾಕು, ಏನಿಲ್ಲ. ಬೇಕು ಅಂತಂದರೆ ಅನ್ನ ನೀವು ಒಂದು ಸ್ಪೂನಷ್ಟು ಅನ್ನ ಹಾಕ್ಕೊಂಡು ತಿನ್ಬೋದು, ಬಟ್ ಬೇಡ ಅಂತ ಹೇಳ್ಬಿಟ್ಟು ನಾನು ಹಾಕ್ಕೊಳ್ಳಿಲ್ಲ. ಇದು ನೈಟಿಗೆ ಬಂದು ಮುದ್ದೆ ಸೇಮ್ ಮಿಕ್ಕಿತ್ತು, ಪಲ್ಯನೂ ಮಿಕ್ಕಿತ್ತು ಬೆಳಗ್ಗೆದೇ. ಸೊ ಅದನ್ನು ತಿಂದು ನೈಟ್ ಮೀಲ್ ಏನಿದೆ ಅದನ್ನು ನಾನು ಮುಗಿಸ್ಕೊಂಡೆ.
ಸೊ ನೋಡ್ಕೊಂಡು ಬಂದ್ರಲ್ವಾ ಬೆಳಗ್ಗೆಯಿಂದ ಏನೇನು ತಿಂದೆ ಅಂತ, ಏನೇನು ಕುಡ್ದೆ ಅಂತ. ಸೊ ಇಷ್ಟಾಗಿತ್ತು. ಬರೀ ಊಟ ತಿಂಡಿ ಲೆಕ್ಕಾಚಾರಕ್ಕೆ ಬಂದರೆ ಈ ಥರ ಆಗುತ್ತೆ. ಊಟ ತಿಂಡಿ 70% ಅಂತ ಹೇಳ್ಬಿಟ್ಟು ನಾವು ಬಾಡಿನ ಅಲುಗಾಡಿಸ್ತೇನೆ, ಜಸ್ಟ್ ತಿಂದೆ ಕಮ್ಮಿ ಏನಿರುತ್ತೆ ಅದನ್ನು ತಿನ್ಕೊಂಡು ಸುಮ್ಮನೆ ಇದ್ಬಿಟ್ರೆ ನಿಜವಾಗ್ಲೂ weight loss ಆಗಲ್ಲ. ಅದಕ್ಕೆ ತಕ್ಕಂಗೆ ನಾವು ವರ್ಕೌಟ್ ಮಾಡಬೇಕು. ಸೊ ಏನಪ್ಪ ಅಂತಂದರೆ ನನಗೆ ಆಗಿರೋ ಪ್ರಾಬ್ಲಮ್ ಏನಪ್ಪ ಅಂತಂದರೆ, ನೀವು ಸ್ಪೆಕ್ಸ್ ನೋಡ್ತಾ ಇರ್ಬೋದು, ಆಲ್ರೆಡಿ ಗೊತ್ತಾಗಿರುತ್ತೆ. ನಾನು ಎದ್ದೇಳ್ತಾ ಇದ್ದಿದ್ದು 6 ಗಂಟೆಗೆ ಆ್ಯಕ್ಚುಲಿ. ಸಮ್ ಟೈಮ್ ಶುಕ್ರವಾರ ಸೋಮವಾರ ಮಾತ್ರ 5 ಗಂಟೆಗೆ ಎದ್ದೇಳ್ತಿದ್ದೆ. ಬಿಟ್ಟರೆ ಧನುರ್ಮಾಸ ಟೈಮ್ ಬರುತ್ತಲ್ಲ, ಅವಾಗ ಮಾತ್ರ ಕಂಟಿನ್ಯೂಸ್ 5 4:30 ಆ ಥರ ಎದ್ದೇಳ್ತಿದ್ದೆ. ಬಟ್ ಇವಾಗ ನನ್ನ ರೂಟೀನಲ್ಲಿ ಸ್ಟಾರ್ಟ್ ಆಗಿರೋದು 4:30ಗೆ ನಾನು ಎದ್ದೇಳ್ತಾ ಇದ್ದೀನಿ. ಆ್ಯಂಡ್ then ಮಲ್ಗೋದು 10:30 ಆಗ್ತಾಯಿತ್ತು, ಬಟ್ ಇವಾಗ 9:30ಗೆ ಮಲ್ಕೋತಾ ಇದ್ದೀನಿ. 1 ಅವರ್ ಮುಂಚೆನೇ ಮಲ್ಕೋತಾ ಇದ್ದೀನಿ. ಬಟ್ 1 ಅವರ್ ಮುಂಚೆ ಮಲ್ಕೊಂಡ್ರು ನಂಗೆ ನಿದ್ದೆ ಬರೋ ಸ್ವಲ್ಪ ಲೇಟೇ ಆಗುತ್ತಲ್ವ, ಸೊ ಹಾಗಾಗಿ ಟೈಮ್ ನಿದ್ದೆ ಸಾಕಾಗ್ತಾ ಇಲ್ಲ ನನಗೆ. 4:30ಗೆ ಎದ್ದರೆ 7 ಅವರ್ ನಿದ್ದೆ ಸಮ್ ಪೀಪಲ್ಗೆ ಸಾಕು, ಬಟ್ ನನಗೆ 8 ಅವರ್ ನಿದ್ದೆ ಬೇಕು ಅಂತ ಅನಿಸುತ್ತೆ. ಸೊ ಹಾಗಾಗಿ ಸ್ವಲ್ಪ ತಲೆನೋವು ಬಂದಿದೆ. ಅದು ಬಿಟ್ಟರೆ ಇನ್ನೇನಪ್ಪ ಪ್ರಾಬ್ಲಮ್ ಅಂತ ಅಂದರೆ, ಈಗ ಮೇಲ್ಗಡೆಯಿಂದ ನಾವು ಎಕ್ಸಸೈಸ್ ಮಾಡ್ಕೊಂಡು ಬಂದಾಗ ಪರ್ಟಿಕ್ಯುಲರ್ ಇದೇನೇ ಏನು ಪಾರ್ಟೇನೇ ಕರಗಲ್ಲ. ನಾನು ಹೇಳ್ತಾ ಇರೋದು ಹೆಂಗೆ ಅಂತ ಅಂದರೆ, ಈಗ ಆಲ್ ಓವರ್ ಬಾಡಿನೇ ನಮಗೆ ಎಕ್ಸಸೈಸ್ ಆದಾಗ ನಮಗೆ ಮೇಲ್ಗಡೆಯಿಂದ ಮೆಲ್ಟ್ ಆಗ್ತಾ ಬರುತ್ತೆ, ಮೀನ್ಸ್ ಮೇಲ್ಗಡೆಯಿಂದ ಬೊಜ್ಜು ಕರಗ್ತಾ ಬರುತ್ತೆ. ಸೊ ಹಂಗಾಗಿ ಏನಾಗಿದೆ, ನನಗೆ ಮೊದಲು ಅಷ್ಟೊಂದು ಹೊಟ್ಟೆ ದಪ್ಪ ಇರಲಿಲ್ಲ. ಬಟ್ ಈಗೇನಾಗಿದೆ, ಅದು ಮಾಡ್ತಾ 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 ಒಂಚೂರು ದಪ್ಪ ಥರ ಕಾಣಿಸ್ತಾ ಇದೆ. ಬಟ್ ನೀವು ಅದನ್ನು ನೋಡಿಬಿಟ್ಟು ಮಧ್ಯದಲ್ಲೇ ಸ್ಕಿಪ್ ಮಾಡಕೂಡ್ದು. ಯಾಕೆ ಅಂತಂದರೆ, ಓ ನಾವು ಎಕ್ಸಸೈಸ್ ಸ್ಟಾರ್ಟ್ ಮಾಡಿದ್ಮೇಲೆ ದಪ್ಪ ಆಗ್ಬಿಟ್ಟಿದ್ದೀವಿ ಅನ್ನೋ ಫೀಲು ಮೈಂಡಿಗೆ ಬರುತ್ತೆ. ಸೊ ಆಗ ನಾವಾಗ ಏನು ಮಾಡ್ತೀವಿ, ಸ್ಕಿಪ್ ಮಾಡಿಬಿಡ್ತೀವಿ, ಅಲ್ಲೇ ಬಿಟ್ಬಿಡ್ತೀವಿ, ಎಕ್ಸಸೈಸು ಬಿಟ್ಬಿಡ್ತೀವಿ, ಡಯಟು ಬಿಟ್ಬಿಡ್ತೀವಿ. ಸೊ ಹಂಗೆ ಮಾಡಬೇಡಿ. ಇದೇನಪ್ಪ ಅಂತಂದರೆ ಮೇಲ್ಗಡೆಯಿಂದ ಏನು ತೂಕ ಬಂದಿದೆ ಅದು ಕೆಳಗಡೆಗೆ ಹೋಗ್ತಾ ಇದ್ರದ್ದು. ಸೊ ಹಾಗಾಗಿ ಸ್ವಲ್ಪ ದಪ್ಪ ಅಂತ ಅನಿಸುತ್ತೆ ನಮಗೆ, ಅದರ್ವೈಸ್ ನಥಿಂಗ್, ಆಯಿತಾ? ಅದ್ರ ಬಗ್ಗೆ ನೀವು ತಲೆ ಕೆಡಿಸ್ಕೊಳ್ಳೋ ಹಾಗಿಲ್ಲ, ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಬೇಡಿ. ಏನೇ ಕಷ್ಟ ಆದರೂ ಚಾಲೆಂಜ್ ತೊಗೊಂಡು ಮಾಡಲೇಬೇಕು ಅಂತ ಆಟ ಇಟ್ಕೊಂಡು ಮಾಡಿದ್ರೆ ಖಂಡಿತವಾಗ್ಲೂ ಯೂಸ್ ಆಗುತ್ತೆ, ಸರಿನಾ? ಅದು ಬಿಟ್ಟು ಇನ್ನೇನಪ್ಪ ಅಂತಂದರೆ ಬಾಡಿ ಹೀಟ್ ಆಗಿದೆ. ಏನಕ್ಕೆ ಅಂತಂದರೆ ನಾನು 1 2 3 2 ಡೇಸ್ ತನಕ ನಾನು ಫ್ರೂಟ್ ತಿಂದೆ, ಅದು ಮ್ಯಾಂಗೋ ತಿಂದೆ, ಒಂದಿನ ಏನೋ ಬನಾನ ತಿಂದೆ. ಸೊ ಬನಾನ ಚಿಕ್ಕು ಎರಡು ಹೆವಿ ಸ್ವೀಟ್ ಇರೋದ್ರಿಂದ ಬೇಡ ಅಂತ ಬಿಟ್ಟೆ. ಮ್ಯಾಂಗೋಲು ಅಷ್ಟೇ ತುಂಬ ಸ್ವೀಟ್ ಇದೆ. ಸೊ ಹಾಗಾಗಿ ಅದರ್ವೈಸ್ ಫರ್ದರ್ ಇನ್ಯಾವ ಫ್ರೂಟನ್ನು ತಗೊಳ್ಳೋಣ, ಮೀನ್ಸ್ ಯಾವುದೇ ಫ್ರೂಟಲ್ಲಾದ್ರೂ ಸಕ್ಕರೆ ಅಂಶ ಜಾಸ್ತಿ, ಮೀನ್ಸ್ ಸಿಹಿ ಅಂಶ ಜಾಸ್ತಿ ಇರೋದನ್ನ ಸ್ವಲ್ಪ ಅವಾಯ್ಡ್ ಮಾಡಬೇಕು. ಇದೊಂದು ತಿಂಗಳು ಮಾತ್ರ, ಪೂರ್ತಿ ಏನಲ್ಲ, ಜಸ್ಟ್ ಇದೊಂದು ತಿಂಗಳು ಮಾತ್ರ. ಕೆಲವ್ರು ಹೇಳ್ತಾರೆ ಯಾವುದೇ ಫ್ರೂಟ್ ತಿಂದರೂ ಏನೂ ಆಗಲ್ಲ ಅಂತ. ಹೌದು, ಏನೂ ಆಗಲ್ಲ, ಅದು ನಮ್ಗೆ ಒಳ್ಳೇದೇನೆ. ಬಟ್ ನಾನೇನು ಹೇಳ್ತಿರೋದು ಅಂತಂದರೆ ಈ ಒಂದು ತಿಂಗಳಲ್ಲಿ ಮಾತ್ರ ಅವಾಯ್ಡ್ ಮಾಡಬೇಕು. ಯಾಕಂತಂದರೆ ಇದೊಂದು ತಿಂಗಳಲ್ಲೇ ನಾವು ಕರಗಿಸ್ಕೋಬೇಕು ಅಂತ ನಾವು ಚಾಲೆಂಜ್ ತಗೊಂಡಿರೋದ್ರಿಂದ ಒಂದು ಜಾಕ್ ಫ್ರೂಟ್ ಆಗಿರ್ಬೋದು, ಮ್ಯಾಂಗೋ ಆಗಿರ್ಬೋದು. ಮ್ಯಾಂಗೋ ಅಂದರೆ ಕೆಲವೊಂದು ಮ್ಯಾಂಗೋ ಸ್ವಲ್ಪ ಅಷ್ಟು ಸ್ವೀಟ್ ಇರಲ್ಲ ನೋಡಿ, ಸ್ವಲ್ಪ ಹುಳಿ ಹುಳಿ ಥರ ಇರುತ್ತೆ. ಅದಕ್ಕೆ ಬೇಕಾದರೆ ಉಪ್ಪು ಖಾರ ಹಾಕೊಂಡು ತಿನ್ಬೋದು, ರಾ ಮ್ಯಾಂಗೋನೂ ತಿನ್ಬೋದು, ಏನೂ ಆಗಲ್ಲ. ಬಟ್ ತುಂಬ ಸ್ವೀಟ್ ಇರೋ ಮ್ಯಾಂಗೋ, ಬನಾನ ಮತ್ತು ಚಿಕ್ಕು, ಏನಂತೀವಿ ಸಪೋಟ, ಬಾಳೆಹಣ್ಣು, ಇದರೆಲ್ಲ ತುಂಬ ಸ್ವೀಟ್ ಅಂಶ ಇರೋದ್ರಿಂದ ಸ್ವಲ್ಪ ಅದನ್ನು ಅವಾಯ್ಡ್ ಮಾಡಿ. ನಿಮಗೆ ಅಷ್ಟಕ್ಕೂ ಬೇಕು ಅಂತಂದರೆ ದಾಳಿಂಬೆ ಹಣ್ಣು ತಿನ್ಬೋದು. ದಾಳಿಂಬೆ ಹಣ್ಣಲ್ಲಿ ಹಿಮೋಗ್ಲೋಬಿನ್ ಕಂಟೆಂಟ್ ಜಾಸ್ತಿ ಇರುತ್ತೆ, ಸೊ ಹಾಗಾಗಿ ಒಳ್ಳೆಯದು. ಅದನ್ನು ಅಷ್ಟೇ ಜಾಸ್ತಿ ತಿನ್ನೋಂಗಿಲ್ಲ, ಒಂದು ಬೌಲ್ ಅಷ್ಟೇ ತಿನ್ನಬೇಕು. ಜೊತೆಗೆ ಆ್ಯಪಲ್ ತಿನ್ಬೋದು. ಆ್ಯಪಲಲ್ಲಿ ಏನೂ ಸಮಸ್ಯೆ ಇಲ್ಲ, ಸೊ ಅದನ್ನು ತಿನ್ಬೋದು. ಇವಾಗ ಇದನ್ನು ತಿನ್ನಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಅಂತ ಅಂದರೆ ನನ್ನ ಬಾಡಿ ಹೀಟ್ ಆಗಿದೆ, ಅದಕ್ಕೋಸ್ಕರನೇ. ಮೀನ್ಸ್ ಕಣ್ಣಲ್ಲೆಲ್ಲ ನೀರು ಸುರಿಯೋದಾಗಿರ್ಬೋದು, ಲೈಕ್ ತಲೆನೋವು ಬರೋದಾಗಿರ್ಬೋದು, ಈ ಥರ ಆಗಿದೆ. ಸೊ ಹಾಗಾಗಿ ನಾನು ಅದನ್ನು ಸ್ವಲ್ಪ ಮಾಡಿಫೈ ಮಾಡ್ಕೋತೀನಿ ಅಂದರೆ ನೆಕ್ಸ್ಟು ನನ್ನ ಡೇ ಅಲ್ಲಿ. ಅದ್ರ ಜೊತೆಗೆ ಇನ್ನೇನಪ್ಪ ಅಂತಂದರೆ ಸೊಪ್ಪೇನೇ ಯೂಸ್ ಮಾಡ್ತಾಯಿದ್ದೀನಿ. ಈ ಒಂದು ಟೈಮಲ್ಲಿ ಜಾಸ್ತಿ ಬಾಡಿ ಡಿಹೈಡ್ರೇಷನ್ ಆಗಿ ಬಿಡಬಾರ್ದು. ಸೊ ಹಾಗಾಗಿ ನೀರು ಚೆನ್ನಾಗಿ ಕುಡಿತಾ ಇರಬೇಕು. ಅರ್ಥ ಆಗ್ತಿದೆಯಾ? ಸೊ ಇಷ್ಟೇ. ಆ್ಯಂಡ್ then ನಾನು ಅಂದರೆ ಇವತ್ತಿನ ಇದರಲ್ಲಿ 3 ಟೈಮಲ್ಲೂ ಮುದ್ದೆ, ಮೀನ್ಸ್ 1 ಟೈಮ್ ಚಪಾತಿ, 2 ಟೈಮ್ ಮುದ್ದೆನ ನನ್ನ ಒಂದು ಫುಡ್ ರೊಟೀನಲ್ಲಿ ಯೂಸ್ ಮಾಡ್ಕೊಂಡಿದ್ದೀನಿ. ಏನಕ್ಕಪ್ಪ ಅಂತಂದರೆ ಮುದ್ದೆ ಒಳ್ಳೆಯದು, ಅದು ಜಾಸ್ತಿ ವೆಯ್ಟ್ ಕಮ್ಮಿ ಮಾಡುತ್ತೆ ಅನ್ನೋದೊಂದು ಪರ್ಪಸ್ಗೋಸ್ಕರ, ಓಕೆನಾ? ಸೊ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ ಏನಾದ್ರು ಡೌಟ್ಸ್ ಇದ್ದರೆ ಅಂತ ಹೇಳ್ತಾ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಬಾಯ್.